ಅಧಿಕ ಮಾಸ ಮಹಾತ್ಮೆ ಅಧ್ಯಾಯ 6. ಮಲಮಾಸವನ್ನು ತನ್ನ ಜೊತೆ ಕರೆದುಕೊಂಡು ಭಗವಂತನಾದ ವಿಷ್ಣುವು ಗೋಲೋಕದಲ್ಲಿರುವ ಶ್ರೀಕೃಷ್ಣನ ಅರಮನೆಗೆ ಬಂದನು. ನಂತರ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ತನಗಿತ್ತ ಉಚಿತ ಆಸನದಲ್ಲಿ ಕುಳಿತುಕೊಂಡನು. ತನ್ನ ಎದುರಿಗೆ ಥರಥರ ನಡುಗುತ್ತಾ ನಿಂತಿರುವ ಮಲಮಾಸವನ್ನು ನೋಡಿ ಅವನ ದುಃಖಕ್ಕೆ ಕಾರಣವೇನು, ಅವನು ಎಲ್ಲಿಂದ ಬಂದಿದ್ದಾನೆ, ಈ ಗೋಲೋಕಕ್ಕೆ ಬಂದ ಮೇಲೆ ಯಾರೂ ದುಃಖಿಸುವ ಅಗತ್ಯವಿಲ್ಲ, ಇಲ್ಲಿ ವಾಸಿಸುವ ಎಲ್ಲರೂ ಆನಂದ ಸಾಗರದಲ್ಲಿ ಮುಳುಗಿರುತ್ತಾರೆ, ಇವನು ಏಕೆ ಅಳುತ್ತಿದ್ದಾನೆ ಎಂಬ ನಾನಾ ಪ್ರಶ್ನೆಗಳನ್ನು ಶ್ರೀ ವಿಷ್ಣುವಿನ ಬಳಿ ಕೇಳಿದನು. ಆಗ ವಿಷ್ಣುವು ಹೇಳಿದನು, ಇವನ ಹೆಸರು ಮಲಮಾಸ. ಇವನು ಸೂರ್ಯ ಸಂಕ್ರಮಣ ರಹಿತನು. ಮಲಿನವಾಗಿರುವ ಕಾರಣ ಎಲ್ಲ ಕಾಲದಲ್ಲಿಯೂ ಶುಭ ಕಾರ್ಯಗಳಿಂದ ವರ್ಜಿತನು. ಇವನಿಗೆ ಯಾವ ಅಧಿಪತಿಯೂ ಇಲ್ಲವೆಂಬ ಕಾರಣದಿಂದ ಮಲಮಾಸದಲ್ಲಿ ಸ್ನಾನ ಹಾಗೂ ದಾನಾದಿಗಳನ್ನು ಮಾಡಲು ಬರುವುದಿಲ್ಲ. ಹಾಗಾಗಿ ಎಲ್ಲರೂ ಇವನನ್ನು ತಿರಸ್ಕರಿಸಿದ್ದಾರೆ. 12 ಮಾಸಗಳು ಉತ್ತರಾಯಣ, ದಕ್ಷಿಣಾಯನ, ಹಗಲು ರಾತ್ರಿ ಎಲ್ಲದಕ್ಕೂ ಅವರದ್ದೇ ಅಧಿಪತಿ ಇರುತ್ತಾರೆ. ಆದರೆ ಈ ಮಾಸಕ್ಕೆ ಇಲ್ಲ. ಈ ಎಲ್ಲ ಅಪಮಾನವನ್ನು ತಾಳಲಾರದೆ ನನ್ನ ಬಳಿ ಶರಣಾಗಿ ಬಂದಿದ್ದಾನೆ. ಕೃಷ್ಣ, ಇವನ ದುಃಖವನ್ನು ದೂರ ಮಾಡಲು ನಿನ್ನೊಬ್ಬನಿಂದಲೇ ಸಾಧ್ಯವೆಂದು ನಿನ್ನ ಬಳಿ ಕರೆದುಕೊಂಡು ಬಂದಿದ್ದೇನೆ. ನೀನು ದಯಮಾಡಿ ಇವನ ಮೇಲೆ ಕೃಪೆ ತೋರು ಎಂಬುದಾಗಿ ನಿವೇದಿಸಿಕೊಂಡನು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 6ನೇ ಅಧ್ಯಾಯವು ಸಂಪೂರ್ಣವಾಯಿತು. ಅಧಿಕ ಮಾಸದ ಕರ್ತವ್ಯಗಳು: ನಿತ್ಯ ಸಂಧ್ಯಾವಂದನೆ, ದೇವತಾ ಪೂಜೆ, ವೈಶ್ವದೇವ, ಪುಂಸವನ, ಸೀಮಂತ, ಜಾತಕರ್ಮ, ಅದಕ್ಕೆ ಸಂಬಂಧಿಸಿದ ಶಾಂತಿಗಳು, ಮಾಸಿಕ ಶ್ರಾದ್ದ, ಸಪಿಂಡೀಕರಣ, ವಾರ್ಷಿಕ ಶ್ರಾದ್ದ, ಅಧಿಕ ಮಾಸದಲ್ಲೇ ಮೃತರಾಗಿರುವವರಿಗಾಗಿ ಗ್ರಹಣದ ಸಲುವಾಗಿ ಮಾಡುವ ಜಪ ಮತ್ತು ದಾನಗಳು, ಚಾತುರ್ಮಾಸ ವ್ರತ ಅಂದರೆ ಚಾತುರ್ಮಾಸದಲ್ಲಿ ಅಧಿಕ ಮಾಸ ಬಂದಿದ್ದರೆ, ಅನಾರೋಗ್ಯ ನಿಮಿತ್ತದ ಜಪ, ಅರ್ಚನ ಮುಂತಾದ ಪರಿಹಾರ ಕಾರ್ಯಗಳು, ಮಳೆಗಾಗಿ ನಡೆಸುವ ಜಪ, ಪಾರಾಯಣ ಇತ್ಯಾದಿಗಳು ಮತ್ತು ಇತರ ಸಾಮಾನ್ಯ ದೈನಂದಿನ ಚಟುವಟಿಕೆಗಳನ್ನು ಭಗವನ್ನಾಮಸ್ಮರಣೆಯೊಂದಿಗೆ ನೆರವೇರಿಸಬೇಕು. ಅಧ್ಯಾಯ 7. ಭಗವಾನ್ ಶ್ರೀ ವಿಷ್ಣುವಿನ ಮಾತನ್ನು ಕೇಳಿ ಪುರುಷೋತ್ತಮ ಶ್ರೀಕೃಷ್ಣನು ಹೇಳಿದನು, ಈ ಮಲಮಾಸವನ್ನು ಅಂದರೆ ಅಧಿಕ ಮಾಸವನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಒಳ್ಳೆಯ ಕೆಲಸವನ್ನೇ ಮಾಡಿದಿರಿ. ನೀವು ಆಶ್ರಯ ಕೊಟ್ಟಿರುವಿರೆಂದ ಮೇಲೆ ನಾನು ರಕ್ಷಣೆ ಕೊಟ್ಟಿದ್ದೇನೆ. ನಾನು ನನ್ನಲ್ಲಿರುವ ಗುಣ, ಕೀರ್ತಿ, ದಯೆ, ಪರಾಕ್ರಮ ಮುಂತಾದ ಗುಣಗಳಿಂದ ಪುರುಷೋತ್ತಮನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದೇನೆ. ಅದೇ ರೀತಿಯಾಗಿ ಈ ಅಧಿಕ ಮಾಸವೂ ಸಹ ಜಗತ್ತಿನಲ್ಲಿ ಪುರುಷೋತ್ತಮನೆಂಬ ಹೆಸರಿನಿಂದ ಪ್ರಸಿದ್ಧನಾಗುತ್ತಾನೆ. ಇಂದು ನಾನು ನನ್ನಲ್ಲಿರುವ ಸಮಸ್ತ ಗುಣಗಳನ್ನು ಈ ಮಲಮಾಸಕ್ಕೆ ಕೊಟ್ಟಿದ್ದೇನೆ. ನಾನು ಇಂದಿನಿಂದ ಈ ಅಧಿಕ ಮಾಸದ ಸ್ವಾಮಿ. ಪುರುಷೋತ್ತಮ ಎಂಬ ಹೆಸರಿನಿಂದ ಇವನು ಪ್ರಸಿದ್ಧನಾಗುತ್ತಾನೆ. ಇವನು ಎಲ್ಲ ಮಾಸಗಳ ಅಧಿಪತಿಯಾಗುತ್ತಾನೆ. ಯಾರು ಇವನ ಪೂಜೆಯನ್ನು ಮಾಡುವರೋ ಇವನು ಅವರ ದುಃಖ ಮತ್ತು ದರಿದ್ರತೆಯನ್ನು ದೂರ ಮಾಡುತ್ತಾನೆ. ಚೈತ್ರಾದಿ 12 ಮಾಸಗಳು ಸಕರ್ಮ, ಕರ್ಮಯುಕ್ತ.
ಆದರೆ ನಾನು ಈಗ ಇವನನ್ನು ನಿಷ್ಕಾಮ ಮೋಕ್ಷದ ದಾತನನ್ನಾಗಿ ಮಾಡಿದ್ದೇನೆ. ನಾನು ಮನುಷ್ಯರಿಗೆ ಮೋಕ್ಷವನ್ನು ಕರುಣಿಸುವಂತೆ ಇವನೂ ಸಹ ಜನರಿಗೆ ಮೋಕ್ಷವನ್ನು ಕರುಣಿಸುತ್ತಾನೆ. ಯಾರು ಈ ಅಧಿಕ ಮಾಸದ ಪೂಜೆಯನ್ನು ಮಾಡುವರೋ ಅವರು ಖಂಡಿತವಾಗಿಯೂ ಯಾವ ಪರಿಶ್ರಮವೂ ಇಲ್ಲದೆ ಜರಾಮರಣದಿಂದ ಮುಕ್ತರಾಗಿ ನನ್ನ ಪದವಿಯನ್ನೇ ಗಳಿಸುವರು. ಈ ಅಧಿಕ ಮಾಸದ ವ್ರತವು ಎಲ್ಲಾ ಸಾಧನೆಗಳಿಗಿಂತಲೂ ಅತ್ಯಂತ ಶ್ರೇಷ್ಠವಾದದ್ದು, ಎಲ್ಲರ ಅಭೀಷ್ಟಗಳನ್ನು ಪೂರ್ಣಗೊಳಿಸುವಂಥದ್ದು. ಹಾಗಾಗಿ ಎಲ್ಲರೂ ಈ ಪುರುಷೋತ್ತಮ ಮಾಸದ ವ್ರತವನ್ನು ಆಚರಿಸಬೇಕು. ಈ ಮಾಸದಲ್ಲಿ ಮಾಡಿದ ವ್ರತದ ಪುಣ್ಯ ಅನಂತವಾಗಿ ಹೆಚ್ಚುತ್ತಾ ಹೋಗುತ್ತದೆ. ಕೆಲವರು ಚಾತುರ್ಮಾಸ್ಯ ಮುಂತಾದ ಯಜ್ಞಗಳನ್ನು ಮಾಡಿ ಸ್ವರ್ಗಕ್ಕೇನೋ ಹೋಗುತ್ತಾರೆ. ಆದರೆ ಅಲ್ಲಿ ತಮ್ಮ ಪುಣ್ಯವನ್ನು ಅನುಭವಿಸಿದ ಮೇಲೆ ಭೂಲೋಕದಲ್ಲಿ ಪುನಃ ಜನ್ಮಿಸುತ್ತಾರೆ. ಆದರೆ ಯಾರು ದೃಢ ಭಕ್ತಿಯಿಂದ ಈ ಪುರುಷೋತ್ತಮ ಮಾಸದ ವ್ರತವನ್ನು ಆಚರಿಸುವರೋ ಅವರು ತಮ್ಮ ಸಮಸ್ತವಾದ ಕುಲವನ್ನೇ ಉದ್ಧಾರ ಮಾಡುವುದರ ಜೊತೆಗೆ ಅವರೂ ಸಹ ತನ್ನ ಪದವಿಯನ್ನೇ ಗಳಿಸುತ್ತಾರೆಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಅವರೂ ಸಹ ನನ್ನ ಪದವಿಯನ್ನೇ ಗಳಿಸುತ್ತಾರೆಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ನಾನು ಈ ಪುರುಷೋತ್ತಮ ಮಾಸದ ಅಧಿಪತಿ. ಇವನಿಗೆ ನನ್ನ ಎಲ್ಲ ಗೌರವಗಳನ್ನು ದಯಪಾಲಿಸಿದ್ದೇನೆ. ಅಲ್ಲದೆ ನನ್ನ ಪುರುಷೋತ್ತಮ ಎಂಬ ಹೆಸರನ್ನೂ ಸಹ ಇವನಿಗೆ ಕೊಟ್ಟಿದ್ದೇನೆ. ಈ ಮಾಸದ ಭಕ್ತರು ನನಗೆ ಅತ್ಯಂತ ಪ್ರಿಯರು. ಯಾರು ಈ ಅಧಿಕ ಮಾಸದಲ್ಲಿ ಜಪ ದಾನ ಮಾಡುವುದಿಲ್ಲವೋ ಅವರು ಮಹಾಮೂರ್ಖರು. ಅಂಥವರಿಗೆ ಸ್ವಪ್ನದಲ್ಲಿಯೂ ಸುಖ ಪ್ರಾಪ್ತಿಯಾಗುವುದಿಲ್ಲ. ಪ್ರತಿ 3 ವರ್ಷಕ್ಕೊಮ್ಮೆ ಬರುವ ಈ ಪುರುಷೋತ್ತಮ ಮಾಸದಲ್ಲಿ ಯಾರು ಧರ್ಮಾಚರಣೆ ಮಾಡುವುದಿಲ್ಲವೋ ಅವರು ಕುಂಭಿಪಾಕ ನರಕಕ್ಕೆ ಹೋಗುತ್ತಾರೆ. ಈ ಮಾಸದಲ್ಲಿ ಸ್ನಾನ, ದಾನ ಹಾಗೂ ದೇವತಾರ್ಚನೆ ಮಾಡುವ ಸ್ತ್ರೀಯರಿಗೆ ನಾನು ಸಕಲ ಸೌಭಾಗ್ಯಗಳನ್ನು ಕರುಣಿಸುತ್ತೇನೆ. ಹಾಗಾಗಿ ಎಲ್ಲರೂ ಈ ಅಧಿಕ ಮಾಸದಲ್ಲಿ ತಮ್ಮ ತಮ್ಮ ಶಕ್ತ್ಯಾನುಸಾರ ಸ್ನಾನ, ಪೂಜೆ, ಜಪ, ತಪ, ದಾನಾದಿ ಮುಂತಾದ ಪುಣ್ಯ ಕರ್ಮಗಳನ್ನು ಅವಶ್ಯವಾಗಿ ಮಾಡಬೇಕು. ಈ ಪುರುಷೋತ್ತಮ ಮಾಸದಲ್ಲಿ ಭಕ್ತಿಪೂರ್ವಕವಾಗಿ ನನ್ನನ್ನು ಪೂಜೆ ಮಾಡುವವರು ಸಕಲ ಸಂಪತ್ತುಗಳನ್ನು ಪಡೆದು ಎಲ್ಲ ಸುಖಗಳನ್ನು ಅನುಭವಿಸಿ ಗೋಲೋಕದಲ್ಲೇ ವಾಸಿಸುತ್ತಾರೆ. ಇನ್ನು ಮುಂದೆ ಎಲ್ಲರೂ ಈ ಅಧಿಕ ಮಾಸದ ಪೂಜೆ ಮಾಡುತ್ತಾರೆ. ಏಕೆಂದರೆ ಈಗ ಇವನನ್ನು ಎಲ್ಲಾ ಮಾಸಗಳಿಗಿಂತಲೂ ಶ್ರೇಷ್ಠನನ್ನಾಗಿ ಮಾಡಿದ್ದೇನೆ. ಆದ್ದರಿಂದ ತಾವು ಈ ಪುರುಷೋತ್ತಮ ಮಾಸದ ಚಿಂತೆಯನ್ನು ಬಿಡಿ. ತಾವು ಇವನನ್ನು ಕರೆದುಕೊಂಡು ವೈಕುಂಠ ಲೋಕಕ್ಕೆ ತೆರಳಿರಿ ಎಂಬುದಾಗಿ ಶ್ರೀಕೃಷ್ಣನು ಶ್ರೀ ವಿಷ್ಣುವಿಗೆ ತಿಳಿಸಿದನು. ಆಗ ವಿಷ್ಣುವು ಸಂತೋಷದಿಂದ ಕೃಷ್ಣನಿಗೆ ನಮಸ್ಕರಿಸಿ ಅಧಿಕ ಮಾಸದ ಸಹಿತ ಗರುಡ ವಾಹನನಾಗಿ ವೈಕುಂಠಕ್ಕೆ ಹಿಂತಿರುಗಿದನು ಎಂಬಲ್ಲಿಗೆ ಅಧಿಕ ಮಾಸ ಮಹಾತ್ಮೆಯ 7ನೇ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 8. ಭಗವಾನ್ ವಿಷ್ಣುವು ಪ್ರಸನ್ನನಾಗಿ ತೆರಳಿ ಅಲ್ಲಿ ಅಧಿಕ ಮಾಸವನ್ನು ತನ್ನ ಬಳಿಯೇ ಉಳಿಸಿಕೊಂಡನು. ಇದರಿಂದ ಅಧಿಕ ಮಾಸವು ಸಂತೋಷದಿಂದ ವಿಷ್ಣುವಿನ ಬಳಿಯೇ ವಾಸಿಸತೊಡಗಿತು. ನಂತರ ಶ್ರೀಕೃಷ್ಣನು ಪಾಂಡವರು ಹಾಗೂ ದ್ರೌಪದಿಯನ್ನು ಕುರಿತು ಈ ರೀತಿಯಾಗಿ ಹೇಳಿದನು. ನೀವು ನಿಮ್ಮ ದುಃಖದಲ್ಲಿ ಈ ಪುರುಷೋತ್ತಮ ಮಾಸದ ಪೂಜೆ ಮಾಡಲಿಲ್ಲ.
ಸುಖ, ದುಃಖ, ಐಶ್ವರ್ಯ, ಸಂಪತ್ತು ಪ್ರತಿ ವ್ಯಕ್ತಿಗೂ ಅವನ ಅದೃಷ್ಟದ ಅನುಸಾರವಾಗಿ ಪ್ರಾಪ್ತಿಯಾಗುತ್ತದೆ. ನಿಮ್ಮ ದುಃಖಕ್ಕೆ ಇನ್ನೊಂದು ಆಶ್ಚರ್ಯದ ಕಾರಣವೂ ಇದೆ. ಅದರ ಇತಿಹಾಸವನ್ನು ನಾನು ನಿಮಗೆ ತಿಳಿಸುತ್ತೇನೆ. ಈ ದ್ರೌಪದಿಯು ಹಿಂದಿನ ಜನ್ಮದಲ್ಲಿ ಮಹರ್ಷಿ ಮೇಧಾವಿಯ ಒಬ್ಬಳೇ ಮಗಳಾಗಿದ್ದಳು. ಅತ್ಯಂತ ಸುಂದರಿ, ಸಕಲ ಕಲಾ ನಿಪುಣೆ. ಈಕೆಯ ಬಾಲ್ಯದಲ್ಲಿಯೇ ತಾಯಿಯು ಗತಿಸಿದ್ದಳು. ಹಾಗಾಗಿ ತಂದೆಯು ಈಕೆಯನ್ನು ಬಹಳ ಪ್ರೀತಿಯಿಂದ ಸಾಕಿ ಸಕಲ ಶಾಸ್ತ್ರದಲ್ಲಿಯೂ ಪಾರಂಗತಳನ್ನಾಗಿ ಮಾಡಿದ್ದನು. ವಿವಾಹ ವಯಸ್ಕಳಾದರೂ ಈಕೆಗೆ ಯೋಗ್ಯನಾದ ವರ ದೊರಕಿರಲಿಲ್ಲ. ತನ್ನ ಓರಗೆಯ ಗೆಳತಿಯರಿಗೆಲ್ಲ ಆಗಲೇ ವಿವಾಹವಾಗಿ ತಮ್ಮ ತಮ್ಮ ಪತಿ ಹಾಗೂ ಮಕ್ಕಳ ಜೊತೆ ಸುಖವಾಗಿರುವುದನ್ನು ನೋಡಿ ತನಗೂ ಯಾವಾಗ ವಿವಾಹವಾಗುವುದೋ ಎಂದು ಹಗಲಿರುಳು ಚಿಂತಿಸುತ್ತಿದ್ದಳು. ತನ್ನ ದುಃಖವನ್ನು ಯಾರ ಬಳಿ ಹೇಳಿಕೊಳ್ಳಬೇಕು, ಯಾವ ದೇವರಲ್ಲಿ ಪ್ರಾರ್ಥಿಸಲಿ, ತನ್ನ ಚಿಂತೆಯನ್ನು ಪರಿಹರಿಸಲು ತಾಯಿಯೂ ಇಲ್ಲ. ಈ ರೀತಿಯಾಗಿ ಯೋಚಿಸುತ್ತಾ ಚಿಂತೆ ಎಂಬ ಸಮುದ್ರದಲ್ಲಿ ಮುಳುಗಿರುತ್ತಿದ್ದಳು. ಈ ಮಹರ್ಷಿ ಮೇಧಾವಿಯು ಮಗಳಿಗೆ ತಕ್ಕ ವರನನ್ನು ಹುಡುಕುತ್ತಾ ಎಲ್ಲೆಲ್ಲಿಯೂ ಅಲೆದನು. ಕನ್ಯಾದಾನದಿಂದ ತನ್ನ ಕರ್ತವ್ಯವನ್ನು ಮಾಡಿ ಮುಗಿಸಬೇಕೆಂದು ಎಷ್ಟೇ ಪ್ರಯತ್ನಪಟ್ಟರೂ ಯಾವುದೇ ಪ್ರಯೋಜನವಾಗಲಿಲ್ಲ. ತಿರುಗಿ ತಿರುಗಿ ಬಳಲಿ ತನ್ನ ಮನೆಯ ಮುಂದೆಯೇ ಮೂರ್ಛಿತನಾಗಿ ಬಿದ್ದು ಬಿಟ್ಟನು. ಅತೀವ ಜ್ವರದಿಂದ ಬಳಲುತ್ತಿದ್ದ ಅವನು ಸ್ವಲ್ಪ ಹೊತ್ತಿನಲ್ಲೇ ಮರಣಿಸಿದನು. ಇದನ್ನು ನೋಡಿ ಆ ಕನ್ಯೆಯು ಜೋರಾಗಿ ವಿಲಪಿಸತೊಡಗಿದಳು. ಅವಳ ಆಕ್ರಂದನವನ್ನು ಕೇಳಿ ಆ ತಪೋವನದಲ್ಲಿದ್ದ ಇತರ ಬ್ರಾಹ್ಮಣರೆಲ್ಲ ಸೇರಿದರು. ಈಕೆಯನ್ನು ಸಮಾಧಾನಪಡಿಸಿದರು. ಮಹರ್ಷಿಯ ಅಂತ್ಯ ಸಂಸ್ಕಾರ ಕ್ರಿಯೆಗಳನ್ನೆಲ್ಲ ನೆರವೇರಿಸಿ ಆಕೆಯನ್ನು ತಮ್ಮ ಕುಟೀರಗಳಲ್ಲಿಯೇ ಆಶ್ರಯ ನೀಡಿದರು. ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 8ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 9. ಆ ಕನ್ಯೆಯು ಕೆಲವು ಕಾಲ ಆ ಬ್ರಾಹ್ಮಣರ ಕುಟೀರಗಳಲ್ಲಿ ಹಗಲಿರುಳು ದುಃಖಿಸುತ್ತಾ ಇರುತ್ತಿದ್ದಳು. ನಂತರ ತನ್ನ ಮನೆಗೆ ಬಂದು ಒಂಟಿಯಾಗಿ ವಾಸಿಸತೊಡಗಿದಳು. ಹೀಗಿರುವಲ್ಲಿ ಒಮ್ಮೆ ದೂರ್ವಾಸ ಮಹರ್ಷಿಗಳು ಆ ತಪೋವನಕ್ಕೆ ಬಂದರು. ಶ್ರೀಕೃಷ್ಣನು ಮುಂದುವರಿದು ಪಾಂಡವರಿಗೆ ಹೇಳುತ್ತಾನೆ, ಇದೇ ದೂರ್ವಾಸ ಮುನಿಗೆ ನಿಮ್ಮ ತಾಯಿಯಾದ ಕುಂತಿಯು ತನ್ನ ಬಾಲ್ಯಾವಸ್ಥೆಯಲ್ಲಿ ಅತಿಥಿ ಸತ್ಕಾರ ಮಾಡಿದ್ದಳು. ಅದರಿಂದ ಪ್ರಸನ್ನನಾದ ಈ ಮುನಿಯು ದೇವತೆಗಳನ್ನು ಆಕರ್ಷಿಸುವ ಮಂತ್ರವಿದ್ಯೆಯನ್ನು ಉಪದೇಶಿಸಿದ್ದರು. ಆ ಮಂತ್ರಗಳಿಂದಲೇ ನೀವು 5 ಜನವು ಜನ್ಮ ತಳೆದಿರುವಿರಿ. ಈ ಮುನಿಯು ಅತ್ರಿ ಮತ್ತು ಅನಸೂಯೆಯ ಪುತ್ರ. ರುದ್ರಾಂಶ ಸಂಭೂತನಾದ ಇವನು ಮಹಾಕೋಪಿಷ್ಟ. ಒಮ್ಮೆ ಸಕಲ ದೇವತೆಗಳಿಂದಲೂ ನಮಸ್ಕರಿಸಿಕೊಳ್ಳುವಂತಹ ನನ್ನನ್ನು ಹಾಗೂ ರುಕ್ಮಿಣಿಯನ್ನು ತನ್ನ ರಥಕ್ಕೆ ಎತ್ತುಗಳಂತೆ ಕಟ್ಟಿ ಎಳೆಸಿಕೊಂಡಿದ್ದನು. ಅವನು ರಥದಲ್ಲಿ ಕುಳಿತುಕೊಂಡಿರುವಾಗ ನಾವು ರಥವನ್ನು ಎಳೆದುಕೊಂಡು ಹೋಗುತ್ತಿದ್ದೆವು. ಹೋಗುತ್ತಾ ಹೋಗುತ್ತಾ ರುಕ್ಮಿಣಿಗೆ ಬಹಳ ಬಾಯಾರಿಕೆಯಾಗಿ ನೀರು ಕೇಳಿದಳು.
ಆಗ ನಾನು ಭೂಮಿಯನ್ನು ಸ್ವಲ್ಪ ಒತ್ತಿದೆನು. ಅಲ್ಲಿ ದೇವಗಂಗೆ ಉದ್ಭವಿಸಿದಳು. ರುಕ್ಮಿಣಿಯು ತನ್ನ ಬಾಯಾರಿಕೆಯನ್ನು ನೀಗಿಸಿಕೊಂಡಳು. ಅದನ್ನು ನೋಡಿ ಆ ದೂರ್ವಾಸನು ಅತ್ಯಂತ ಕೋಪಿಷ್ಠನಾಗಿ, ರುಕ್ಮಿಣಿಯ ಪ್ರೇಮದಲ್ಲಿ ನನ್ನನ್ನು ಅವಮಾನಿಸಿರುವೆ, ನಿನಗೆ ಮುಂದೆ ಪತ್ನಿಯ ಅಗಲಿಕೆ ಉಂಟಾಗಲಿ ಎಂದು ಶಾಪ ಕೊಟ್ಟನು. ಶ್ರೀಕೃಷ್ಣನು ಮುಂದುವರಿದು, ಆ ದೂರ್ವಾಸ ಮುನಿಯನ್ನು ಕಂಡ ಕೂಡಲೇ ಆ ಕನ್ಯೆಯು ಅವರಿಗೆ ಯಥೋಚಿತ ಅತಿಥಿ ಸತ್ಕಾರವನ್ನು ಮಾಡಿ ಸಾಷ್ಟಾಂಗ ಪ್ರಣಾಮ ಮಾಡಿದಳು. ಆ ಮುನಿಯು ಆಕೆಗೆ ಮುಗುಳ್ನಗುತ್ತಾ ಆಶೀರ್ವದಿಸಿದರು. ಆ ಕನ್ಯೆಗೆ ಸ್ವಲ್ಪ ಧೈರ್ಯ ಬಂದು ತನ್ನ ಕಥೆಯನ್ನೆಲ್ಲ ಹೇಳಿಕೊಂಡಳು. ಒಂದು ವೇಳೆ ತನಗೆ ವಿವಾಹವೇ ಆಗದಿದ್ದರೆ ತಾನು ಶೂದ್ರಳಾಗಿ ಬಿಡುತ್ತೇನೆ. ಇದೇ ಯೋಚನೆಯಿಂದ ನನಗೆ ನಿದ್ರೆಯೂ ಬರುತ್ತಿಲ್ಲ, ಆಹಾರವೂ ರುಚಿಸುತ್ತಿಲ್ಲ. ನಾನು ಪ್ರಾಣತ್ಯಾಗ ಮಾಡುವುದೊಂದೇ ಈಗ ಉಳಿದಿರುವ ದಾರಿ ಎಂದು ರೋಧಿಸತೊಡಗಿದಳು. ಆಗ ದೂರ್ವಾಸರು ಆ ಕನ್ಯೆಯ ದುಃಖವನ್ನು ದೂರ ಮಾಡುವ ಉಪಾಯವನ್ನು ಯೋಚಿಸತೊಡಗಿದರು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 9ನೇ ಅಧ್ಯಾಯವು ಸಂಪೂರ್ಣವಾಯಿತು. ಅಧಿಕ ಪುಣ್ಯ ಸಂಪಾದನೆ. ಅಧಿಕ ಮಾಸದಲ್ಲಿ ಪುಣ್ಯ ಸಂಪಾದನೆ ಅಧಿಕ. ಆದ್ದರಿಂದಲೇ ಮಾಸಕ್ಕೆ ಆ ಹೆಸರು. ಭಗವಂತನು ಈ ಮಾಸದಲ್ಲಿ ಪಾಪಗಳನ್ನು ತೊಲಗಿಸಲಿಕ್ಕೆ ಸಹಾಯ ಮಾಡುತ್ತಾನೆ. ಆದ್ದರಿಂದ ಈ ಮಾಸಕ್ಕೆ ಮಲಮಾಸ ಎಂದು ಕರೆಯುತ್ತಾರೆ. ಈ ಮಾಸದಲ್ಲಿ ಶುಭ ಕಾರ್ಯಗಳು ವರ್ಜ್ಯ ಎನ್ನುವುದು ಮಲಮಾಸ ಎನ್ನುವ ಹೆಸರಿಗೆ ಪುಷ್ಟಿ ನೀಡುತ್ತದೆ. ಆದರೆ ಪೂಜಾದಿ ದೇವತಾ ಆರಾಧನೆಯಿಂದ ಅಧಿಕ ಫಲ ನಿಶ್ಚಯ.